ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ವಿಜಯನಗರ ಜಿಲ್ಲೆಯಿಂದ ಕೂಡ್ಲಿಗಿ ತಾಲೂಕು ಹೋಬಳಿ ಶೆಟ್ಟಿಹಳ್ಳಿಯಿಂದ ಮೂರು ಜನ ಅಣ್ಣಂದರು ಬಂದಿದ್ದರು. ಓಬಳೇಶಿ ಡಿ ಅಣ್ಣ ಅಣ್ಣಂದ್ರು ಒಬ್ಬರು, ಕುಮಾರಸ್ವಾಮಿ ಅಣ್ಣಂದ್ರು ಒಬ್ಬರು, ಆಮೇಲೆ ಹನುಮಂತಪ್ಪ ಅಣ್ಣಂದ್ರು ಒಬ್ಬರು ಬಂದಿದ್ದರು. ಅವ್ರು ಇಪ್ಪತ್ತು ಕೆ ಡಿ ಇಪ್ಪತ್ತೆರಡು ಕೆ ಜಿಯಷ್ಟು k d l ಬೀಜದ ಕಾಯಿಯನ್ನು ತೊಗೊಂಡು ಹೋದರು. ಯಾರಿಗೆಲ್ಲ ಬೀಜದ ಕಾಯಿ ಬೇಕು ಬೇಗ ಬಂದು ತೊಗೊಂಡು ಹೋಗ್ರಿ, ಇನ್ನೂ ಜಾಸ್ತಿ ಇಲ್ಲ. ಮುಗಿದ್ಮೇಲೆ ನಾವು ಏನು ಮಾಡೋಕ್ಕಾಗಲ್ಲ. ಫೋನ್ ಮಾಡಿ ವಿಚಾರ ಮಾಡ್ತೀರಾ, ಆದ್ರೆ ವಾರ ಹದಿನೈದು ದಿವಸ ಅಂತ ಟೈಮ್ ತೊಗೊಂಡಿರ್ತೀರಿ. ಆದ್ದರಿಂದ ಮಳೆನೂ ಆಗ್ತಾೈತೆ. ಬೇಗ ಬಂದು ನೀವು ಬೀಜದ ಕಾಯಿಯನ್ನು ಕಲೆಕ್ಟ್ ಮಾಡಿರಿ. ಆಮೇಲೆ ನೀವು ಬೇರೆ ಕಡೆ ಹೋಗಿ ತೊಗೊಂಡ್ರೆ ಅವರು ಗ್ರೇಡಿಂಗ್ ಮಾಡಿ ಇಟ್ಟಿರೋದಿಲ್ಲ. ಅದರಲ್ಲಿ ಪುಡಿಕಾಯಿ ತುಂಡುಕಾಯಿ ಬ ಭಾಳ ಸಿಗ್ತತೆ. ನೀವು ಬೀಜದ ಕಾಯಿ ಆರಿಸ್ಕೊಂಡ್ಮೇಲೆ ಅದು ಒಂದು
ಅಣ್ಣ,
ನಮಸ್ತೆ ಅಕ್ಕ.
ಮನವರಿಕೆ ಮಾಡಿಕೊಳ್ರಿ.
ಹೆಸರು ತಮ್ಮದು?
ಓಬಳೇಶ್ ಓಬಳೇಶ್ ಅಂತಮ್ಮ.
ಹಾಂ, ಯಾವ ಊರು ರೀ?
ಹುಬ್ಳಿ ಶೆಟ್ಟಿಹಳ್ಳಮ್ಮ.
ಜಿಲ್ಲೆ ರೀ?
ಜಿಲ್ಲೆ ವಿಜಯನಗರ ಜಿಲ್ಲೆ.
ಹಾಂ ರೀ.
ಹಾಂ.
ಈಗ ಮೆಣ್ಸಿನ್ಕಾಯಿ ಎರಡು ಥರದ್ದು ತೊಗೊಂಡ್ರಿ?
ಇಲ್ಲ ರೀ, ಒಂದು ಥರ k d l ತಗೊಂಡೀವಿ.
ಹೌದು ರೀ.
ಹ್ಞೂ.
ಹೆಂಗೆ ಅದಾವೆ ರೀ ಅಣ್ಣ?
ಚೆನ್ನಾಗದಮ್ಮ, ಪರವಾಗಿಲ್ಲ. ಬೀಜ ಮಾತ್ರ ಫಸ್ಟ್ ಕ್ವಾಲಿಟಿ ಬೀಜ ಐತೆ.
ಹಾಂ ರೀ.
ಚೆನ್ನಾಗೈತೆ, ಪರವಾಗಿಲ್ಲ.
ಹಾಂ ರೀ.
ಹ್ಞೂ.
ನೀವು ಮೊದಲು ಮಾಡ್ತಿದ್ದಿರಿ ಇದನ್ನು ಮೆಣ್ಸಿನ್ಕಾಯಿ?
ಇನ್ನು ಮಾಡಿ ಮೆಣ್ಸಿನ್ಕಾಯಿ ಹಾಕಿಮ್ಮ, ಬೇರೆ ಕಡೆ ಬೀಜ ತಂದ್ವಿ ಹೋದ ಸಲ.
ಹ್ಞೂ ರೀ. ಹಾಂ ರೀ. ಎಲ್ಲಿ ತಂದಿದ್ದಿರಿ?
ಅವರು ಅಂಗಡಿ ಆತಿದ್ದಮ್ಮ,
ಬಾಡಿಗೆ ಬಾಡಿಗೆ ಬಾಡಿಗೆ.
ಹಾಂ ರೀ.
ಬ್ಯಾಡಗಿಲಿಂದ ತರಿಸಿದ್ದ. ಆ ಕಾಯಿ ಹಾಕಿದ್ವಿ, ಪರವಾಗಿಲ್ಲ.
ಹಾಂ ರೀ.
ಇದು ನಿಮ್ಮ ಬೆತ್ತಲ ಕಾಯಿ ಚೆನ್ನಾಗಿ ಬರ್ತಂತ ನೀವು ಜಾತ್ರೆ ಹಾಕಿದ್ರಲ್ಲಮ್ಮ, ಅದಕ್ಕಾಗಿ ನಾವು ಈ ಸಲ ಇಲ್ಲಿಗೆ ಬಂದಿದ್ವಿ.
ಹಾಂ ಹಾಂ ರೀ. ಹಾಂ ರೀ.
ನೋಡೋಣ, ಈ ಸಲ ಕಾಯಿನೂ ಪರವಾಗಿಲ್ಲ, ಚೆನ್ನಾಗೈತೆ, ಭಾಳ ಚೆನ್ನಾಗೈತೆ.
ಹಾಂ ರೀ. ಎಷ್ಟು ಜನಕ್ಕೆ ತೊಗೊಂಡ್ರಿ?
ಇವಾಗ ಆರು ಜನಕ್ಕೆ ತಗೊಂಡಿವಮ್ಮ.
ಆರು ಜನಕ್ಕೆ ತೊಗೊಂಡ್ರಿ.
ಹ್ಞೂ.
ಇವಾಗ ಟೋಟಲ್ ಎಷ್ಟು ಕೆ ಜಿ ತೊಗೊಂಡ್ರಿ ಅಣ್ಣ?
ಟೋಟಲಾಗ ಅದೊಂದು ಹನ್ನೊಂದು ಒಂದು ಇಪ್ಪತ್ತ್ಮೂರು ಕೆ ಜಿ ಅಂತ.
ಮೂವತ್ತು ಮೂವತ್ತು ಕೆ ಜಿ ಇಲ್ಲ.
ಹ್ಞೂ, ಇಪ್ಪತ್ತು ಇಪ್ಪತ್ತ್ಮೂರು ಕೆ ಜಿ.
ಇಪ್ಪತ್ತ್ಮೂರು ಕೆ ಜಿನ ತಗೊಂಡಿವಮ್ಮ. ಹಾಂ.
ಇದೊಂದು ಸರಿ ದೂರದಿಂದ ಬಂದಿರಿ ಅಣ್ಣ, ಮುಂದಿನ ಸರಿಗೆ ನಿಮ್ಮ ಜಿಲ್ಲೆಗೆ ಬರ್ತೀವಿ ರೀ ನಾವು.
ಹ್ಞೂ.
ಒಟ್ಟು ಅದನ್ನು ಕಲೆಕ್ಟ್ ಮಾಡ್ಕೋತೀವಿ ರೀ, ಯಾರ್ಯಾರಿಗೆ ಎಷ್ಟೆಷ್ಟು ಬೇಕಂಥೇಳಿ ಒಂದೊಂದು ಜಿಲ್ಲೆಗೆ ಕಾಯಿ ಕೊಟ್ಟು ಕಳಿಸ್ತೀವಿ ರೀ ಅಣ್ಣ.
ಅದೇ ಅಮ್ಮ. ಸರಿ ಆಯ್ತು, ಅಷ್ಟೇ ಮಾಡೋಣ.
ಹಾಂ ಅಣ್ಣ. ಬೆಳಗ್ಗೆ ಎಷ್ಟೊತ್ತಿಗೆ ಬಿಟ್ಟಿದ್ರಿ?
ಬೆಳಿಗ್ಗೆ ಆರು ಗಂಟೆಗೆ ಬಿಟ್ಟಿದ್ದೀವಮ್ಮ.
ಹಾಂ ರೀ.
ಹಾಂ.
ಕಾಯಿ ಬಗ್ಗೆ ಒಪಿನಿಯನ್ ರೀ?
ಕಾಯಿ ಬಗ್ಗೆ ಭಾಳ ನೀಟಾಗೈತೆ ಅಂತ ನಮಗೆ ಭರವಸೆ ಐತೆ ಅಮ್ಮ.
ಹಾಂ ರೀ.
ಹಾಂ.
ಹಾಂ, ನಮಸ್ತೆ ಅಣ್ಣ.
ಹ್ಞೂ, thank you.